ಆರೋಪಗಳು ಕೇಳಿ ಬರ್ತದೆ, ನಿಮ್ಗೆ ಗೊತ್ತು, ಏನಕ್ಕೆ ಇರ್ಬೋದು ಅಂತ ಹೇಳ್ತೀವಿ.
ಅವ್ರ ಮೇಲೆ ಹೊಟ್ಟೆ ಉರಿ,
ಅದ್ರಲ್ಲಿ ಇದಾಗಿದ್ರೆ, ಇನ್ಕ್ಲೂಡಿಂಗ್ ಆಗಿದ್ರೆ ಅಂತ ತನಿಖೆ ಮಾಡೋದಕ್ಕೆ ಅರೆಸ್ಟ್ ಮಾಡಿರೋದಲ್ವಾ ಇವಾಗ?
ಹ್ಮ್.
ಆತರ ಸೆಲೆಬ್ರಿಟಿನ ಅರೆಸ್ಟ್ ಮಾಡೋದು ತಪ್ಪು.
ಇಲ್ಲ, ಆ್ಯಕ್ಚುಲಿ ಈ ವಿಷಯಕ್ಕೆ ಎಲ್ಲರಿಗೂ ಬೇಜಾರಾಗಿದೆ, ಇನ್ನೂ ಪ್ರೂವ್ ಆಗಿಲ್ಲ.
ಇನ್ನು ಎಷ್ಟೋ ಜನ ಸೆಲೆಬ್ರಿಟಿಗಳು, ಅವ್ರನ್ನ ಸುಮ್ ಸುಮ್ನೆ ಹೋಗಿ ಅರೆಸ್ಟ್ ಮಾಡ್ತೀರಾ?
ಸೊ ಎಲ್ಲ ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ತುಂಬ ಒಳ್ಳೆಯದು, ಯಾರಿಗೂ ತೊಂದರೆ ಇಲ್ಲ.
ಅವ್ರಿಬ್ರು ಗಂಡ ಹೆಂಡತಿ, ಓಕೆನಾ?
ಆ್ಯಕ್ಚುಲಿ ಮೀಡಿಯಾದವರು ಹೈಲೈಟ್ ಮಾಡ್ತಾ ಇದ್ದಾರೆ, ಬಟ್
ನಮ್ಮ ವಿಜಯಲಕ್ಷ್ಮಿ ಅತ್ತೆ ಅವರಲ್ಲ, ಅವ್ರು ಬಂದು ದೊಡ್ಡವರು, ಇವ್ರು ಚಿಕ್ಕವರು, ಇಬ್ರು ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಯಾವತ್ತೂ ನಮ್ಮ ಬಾಸು ಎರಡ್ ಪೆಗ್ ಜಾಸ್ತಿ ಆಗಿ ಏನೋ ಹೊಡೆದಿರ್ಬೋದು, ಅದಕ್ಕೇನೆ ಏನು ಹೇಳಕ್ಕಾಗಲ್ಲ.
ಅರ್ಥ ಮಾಡ್ಕೊಬೇಕು ಅವರು ಕೂಡ. ಇನ್ನೂ ಪ್ರೂವ್ ಆಗಿಲ್ಲ, ಪ್ರೂವ್ ಆದಮೇಲೆ ಅದೊಂಥರ, ಇನ್ನೂ ಪ್ರೂವ್ ಆಗ್ದೇ ಸುಮ್ಮನೆ ಏನೇನೋ ತೋರಿಸೋದು, ಏನೇನೋ ಮಾತಾಡೋದು.
ಒಂದ್ ಆನೆ ನೀರ್ ನೂರಾರು ನಾಯಿಗಳು ಬಗ್ತಾವೆ, ಅದಕ್ಕೆ ಆನೆ ನೆಟ್ಟಗಾಗ.
ಎಲ್ಲ ಫ್ಯಾನ್ಸ್ಗೆಲ್ಲ ತುಂಬ ಬೇಜಾರಾಗಿದೆ, ಎಲ್ರಿಗೂ ನೋವಾಗಿದೆ, ಒಪ್ಕೋತೀನಿ.
ತಪ್ಪು ಏನೋ ತಪ್ಪು ಮಾಡಿದ್ರೆ ತಪ್ಪು ಅಂತ ತೋರಿಸಿ.
ಬಟ್ ಸ್ವಲ್ಪ ಏನು ಪ್ರಾಬ್ಲಮ್ ಆಗ್ದಂಗೆ ತಾಳ್ಮೆಯಿಂದ ಇದ್ದರೆ ತುಂಬ ಚೆನ್ನಾಗಿರುತ್ತೆ.
ತಪ್ಪು ಆಗಿಂತ ಮುಂಚೆ ನಾವು ಜಡ್ಜ್ ಮಾಡ್ಕೋತೀವಿ, ಮನುಷ್ಯ ಹಿಂಗೆ ಮಾಡ್ಬಿಟ್ಟ, ಇದೇ ತರ ಮಾಡ್ದ, ಅದನ್ ಕೇಳೋದು ತಪ್ಪು ಅಂತ ನನ್ನ ಅನಿಸಿಕೆ ಮೇಡಮ್.
ಅತಿರೇಕಕ್ಕೆ ಹೋಗೋದು ಯಾವುದು ಚೆನ್ನಾಗಿ ಕಾಣಿಸೋದಿಲ್ಲ.
ಮಾತೇ ಇಲ್ಲ.
ನೋಡೋಣ ನೋಡೋಣ ಇನ್ನೂ ಏನಾಗುತ್ತೆ. ಯಾಕಂದರೆ ಇನ್ನೂ ಕೋರ್ಟಿಂದ ಆರ್ಡ್ರು ಬಂದಿಲ್ಲ, ಇನ್ನೂ ನಡೀತಾ ಇದೆ, ವಿಚಾರಣೆ ನಡೀತಾ ಇದೆ. ನಮಗೂ ಡಿ ಬಾಸು ಬೇಗ ಆದಷ್ಟು ಬೇಗ ಯಾವುದೇ ರೀತಿ ತೊಂದರೆ ಇಲ್ದಂಗೆ ಆಚೆ ಬಂದು ಅವ್ರ ಮೂವಿಗಳು ಬರಬೇಕು. ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ಅವ್ರ ಮೂವಿಗಳು ಬರಬೇಕು, ನಾವು ಆ ಮೂವಿಗಳ್ಗೆ ಹೋಗಬೇಕು. ಇದೇ ರೀತಿ fan base, fan following continue ಆಗಬೇಕು. ಯಾವುದೇ ರೀತಿ ತೊಂದರೆ ಇಲ್ದಂಗೆ ಆದಷ್ಟು ಬೇಗ ಆಚೆ ಬರಲಿ ಅಂತ ದೇವರಲ್ಲಿ ಕೇಳ್ಕೊಳ್ಳೋಣ ಅಷ್ಟೆ. ನಮಸ್ಕಾರ.